ಪ್ರಧಾನಿ ನರೇಂದ್ರ ಮೋದಿಯವರ ಪರೀಕ್ಷಾ ಪೇ ಚರ್ಚೆಯ ಒಂಬತ್ತನೇ ಆವೃತ್ತಿಗೆ ಮುಂಚಿತವಾಗಿ ಮೈ ಗವರ್ನ್‌ಮೆಂಟ್ ಪೋರ್ಟಲ್ನಲ್ಲಿ ದೇಶಾದ್ಯಂತ ಆನ್ಲೈನ್ ಸ್ಪರ್ಧೆ ನಡೆಯುತ್ತಿದೆ. ಬಹು ಆಯ್ಕೆ ಪ್ರಶ್ನೆ ಆಧಾರಿತ ಸ್ಪರ್ಧೆಯು ಬರುವ ಜನವರಿ ಹನ್ನೊಂದರವರೆಗೆ ತೆರೆದಿರುತ್ತದೆ. ಆರರಿಂದ ಹನ್ನೆರಡನೇ ತರಗತಿಯ ವಿದ್ಯಾರ್ಥಿಗಳು, ಶಿಕ್ಷಕರು ಮತ್ತು ಪೋಷಕರು ಸ್ಪರ್ಧೆಯಲ್ಲಿ ಭಾಗವಹಿಸಬಹುದಾಗಿದೆ. ಚಟುವಟಿಕೆಯನ್ನು ಪೂರ್ಣಗೊಳಿಸಿದ ಎಲ್ಲ ನೋಂದಾಯಿತ ಭಾಗವಹಿಸುವಿಕೆದಾರರಿಗೆ ಪ್ರಮಾಣ ಪತ್ರವನ್ನು ನೀಡಲಾಗುತ್ತದೆ. ಪರೀಕ್ಷಾ ಪೇ ಚರ್ಚಾ ಜನವರಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಡೆಯಲಿದ್ದು, ಭಾರತ ಮತ್ತು ವಿದೇಶಗಳಿಂದ ವಿದ್ಯಾರ್ಥಿಗಳು, ಪೋಷಕರು ಮತ್ತು ಶಿಕ್ಷಕರು ಪ್ರಧಾನಮಂತ್ರಿಯೊಂದಿಗೆ ಪರೀಕ್ಷೆಯ ಒತ್ತಡವನ್ನು ಚರ್ಚಿಸಲು ಮತ್ತು ಪರೀಕ್ಷೆಗಳನ್ನು ಉತ್ಸವ ಮತ್ತು ಜೀವನದ ಅವಿಭಾಜ್ಯ ಅಂಗವಾಗಿ ಆಚರಿಸಲು ತೊಡಗಿಸಿಕೊಳ್ಳುತ್ತಾರೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪರೀಕ್ಷಾ ಪೇ ಚರ್ಚಾ ಗಮನಾರ್ಹ ಗಿನ್ನೆಸ್ ವಿಶ್ವ ದಾಖಲೆಯನ್ನು ಸ್ಥಾಪಿಸಿತು. ಇನ್ನೂರ ನಲವತ್ತೈದಕ್ಕೂ ಹೆಚ್ಚು ದೇಶಗಳ ವಿದ್ಯಾರ್ಥಿಗಳು, ನೂರ ಐವತ್ಮೂರು ದೇಶಗಳ ಶಿಕ್ಷಕರು ಮತ್ತು ನೂರ ನಲವತ್ತೊಂಬತ್ತು ದೇಶಗಳ ಪೋಷಕರ ಭಾಗವಹಿಸುವಿಕೆಯನ್ನು ಸೆಳೆಯಿತು. ಎರಡು ಸಾವಿರದ ಹದಿನೆಂಟರಲ್ಲಿ ಮೊದಲ ಆವೃತ್ತಿಯಲ್ಲಿ ಕೇವಲ ಇಪ್ಪತ್ತೆರಡು ಸಾವಿರ ಭಾಗವಹಿಸುವವರಿಂದ ಎರಡು ಸಾವಿರದ ಇಪ್ಪತ್ತೈದರ ಎಂಟನೇ ಆವೃತ್ತಿಯಲ್ಲಿ ಮೂರು ಪಾಯಿಂಟ್ ಐದು ಆರು ಕೋಟಿಗೆ ನೋಂದಣಿ ಏರಿಕೆಯಾಗಿದೆ. ಇದರೊಂದಿಗೆ ಪರೀಕ್ಷಾ ಪೇ ಚರ್ಚಾ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಿಸಿದ ರಾಷ್ಟ್ರವ್ಯಾಪಿ ಜನ ಆಂದೋಲನ ಚಟುವಟಿಕೆಗಳಲ್ಲಿ ಒಂದು ಪಾಯಿಂಟ್ ಐದು ಐದು ಕೋಟಿ ಜನರು ಭಾಗವಹಿಸಿದ್ದರು. ಒಟ್ಟು ಭಾಗವಹಿಸುವಿಕೆಯ ಸಂಖ್ಯೆ ಐದು ಕೋಟಿಗೆ ಏರಿದೆ.